ಮೈಸೂರು ನವಾಬ ಹೈದರಾಲಿಯವರು ಆಡಳಿತ ನಡೆಸುತ್ತಿದ್ದ ಕಾಲಘಟ್ಟ. ಕೆಂಪೇಗೌಡರು ಮಣ್ಣಿನಿಂದ ಕಟ್ಟಿದ್ದ ಬೆಂಗಳೂರು ಕೋಟೆಯನ್ನು ಬ್ರಿಟಿಷರ ದಾಳಿಯಿಂದ ರಕ್ಷಿಸುವುದಕ್ಕಾಗಿ ಅದರ ಗೋಡೆಗಳಿಗೆ ಕಲ್ಲು ಕಟ್ಟುವ ಕೆಲಸವನ್ನು ಶುರುವಿಟ್ಟಿದ್ದರು. ಆ ಕೆಲಸದಲ್ಲಿ ಮೂರು ಜನ ಸಂತರು ಪಾಲ್ಗೊಂಡಿದ್ದರು. ಮಾತ್ರವಲ್ಲ, ತಾವು ಮಾಡುವ ಕೆಲಸಕ್ಕೆ ವೇತನವನ್ನು ಪಡೆಯುತ್ತಿರಲಿಲ್ಲ. ಕಲ್ಲು ಕಟ್ಟುವ ಕೆಲಸ ಮುಗಿಸಿ ಕಾಟನ್ ಪೇಟೆಯ ಮಸೀದಿಯಲ್ಲಿ ಧ್ಯಾನದಲ್ಲಿ ನಿರತರಾಗಿರುತ್ತಿದ್ದರು. ಇವರನ್ನು ಗಮನಿಸಿದ ಕೋಟೆಯ ಕಿಲ್ಲಾದಾರ್ ಇಬ್ರಾಹಿಂ ಖಾನ್ ನವಾಬರಾಗಿದ್ದ ಹೈದರಾಲಿಯವರ ಗಮನಕ್ಕೆ ವಿಷಯವನ್ನು ತಂದಿದ್ದರು. ಆಶ್ಚರ್ಯಗೊಂಡ ಹೈದರಾಲಿಯವರು ಆ ಸಂತರನ್ನು ಭೇಟಿಯಾಗಿ ಅವರಿಂದ ಆಶೀರ್ವಾದವನ್ನು ಪಡೆಯುತ್ತಾರೆ. ನಂತರ ತಾವು ಮಾಡಿದ ಕೆಲಸಕ್ಕೆ ವೇತನ ಪಡೆಯಬೇಕೆಂದು ಕೇಳಿಕೊಂಡಾಗ ವೇತನ ಪಡೆಯಲು ನಿರಾಕರಿಸಿದ ಸಂತರು ಅದಕ್ಕೆ ಬದಲಾಗಿ, ವೀಕ್ಷಕರೇ, ಅಸಪಾ ಟೈಮ್ಸಿಗೆ ಸ್ವಾಗತ. ನಾನಿವತ್ತು ನಿಮ್ಮ ಮುಂದಿಡುತ್ತಿರುವುದು ಸದಾ ಗಿಜಿಗುಡುವ ಬೆಂಗಳೂರಿನಂತಹ ಮಹಾನಗರಿಯಲ್ಲಿ ಮನಸ್ಸಿಗೆ ತೃಪ್ತಿ ಕೊಡುವ ಜಾಗವೊಂದರ ಬಗ್ಗೆಯಾಗಿದೆ. ಬೆಂಗಳೂರಿನಲ್ಲಿ ವಾಸ ಮಾಡುವವರು ಇಲ್ಲ ದೂರದ ಊರಿನಿಂದ ಕೆಲಸಕ್ಕೆಂದು ಬಂದ ಮುಸ್ಲಿಮರು ಬಹುಶಃ ಈ ಜಾಗಕ್ಕೆ ವರ್ಷಕ್ಕೆ ಒಮ್ಮೆಯಾದರೂ ಭೇಟಿಯನ್ನು ನೀಡುತ್ತಾರೆ. ಇಲ್ಲಿಗೆ ಬರೀ ಮುಸಲ್ಮಾನರು ಅಷ್ಟೇ ಅಲ್ಲ, ಕಷ್ಟದಲ್ಲಿರುವ ಹಿಂದೂಗಳು ಕೂಡ ಪರಿಹಾರ ಕಂಡುಕೊಳ್ಳಲು ಬರುತ್ತಾರೆ. ವರ್ಷಕ್ಕೊಮ್ಮೆ ನಡೆಯುವ ಬೆಂಗಳೂರು ಪ್ರಸಿದ್ಧ ಕರಗ ಉತ್ಸವ ಇಲ್ಲಿಗೆ ಭೇಟಿ ಕೊಟ್ಟು ದರ್ಗಾದಿಂದ ನಿಂಬೆಹಣ್ಣು ಸ್ವೀಕರಿಸದೇ ಇದ್ದಲ್ಲಿ ಆ ಉತ್ಸವ ಪರಿಪೂರ್ಣತೆ ಆಗಲ್ಲ. ಇಷ್ಟರಲ್ಲಿ ಆಗಲೇ ಆ ಜಾಗ ಯಾವುದೆಂದು ಗೊತ್ತಾಗಿರಬೇಕಲ್ವಾ? ಎಸ್, ಬೆಂಗಳೂರಿನ ಕಾಟನ್ ಪೇಟೆಯಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾನ್ ಸೂಫಿ ಸಂತ ಹಜ್ರತ್ ತವಕ್ಕಲ್ ಮಸ್ತಾನ್ ಸುಹರ್ವರ್ದಿ ಬಗ್ಗೆಯಾಗಿದೆ ಇವತ್ತಿನ ವಿಡಿಯೋ. ವೀಕ್ಷಕರೇ, ಹಜ್ರತ್ ತವಕ್ಕಲ್ ಮಸ್ತಾನ್ ಯಾರು, ಅವರ ಹಿನ್ನೆಲೆ ಏನು, ಬೆಂಗಳೂರಿಗೆ ಯಾವಾಗ ಬಂದರು, ಹೇಗೆ ಬದುಕಿದ್ದರು, ಇದೆಲ್ಲವನ್ನು ನಿಮ್ಮ ಮುಂದಿಡುತ್ತಾ ಹೋಗುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯವಾಗ್ತದೆ. ಅದೇ ರೀತಿ ಈ ವಿಡಿಯೋವನ್ನು ಲೈಕ್ ಮತ್ತು ಕಮೆಂಟ್ ಮಾಡಲು ಮರೀತಿ. ವೀಕ್ಷಕರೇ, ಬೆಂಗಳೂರಿನ ಹೃದಯ ಭಾಗವಾದ ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಕೇವಲ 600 ಮೀಟರ್ ಅಂತರ ಹಾಗೂ ಕೆಆರ್ ಮಾರುಕಟ್ಟೆಯಿಂದ 1.5 ಕಿಲೋಮೀಟರ್ ಅಂತರದಲ್ಲಿರುವ ಇತಿಹಾಸ ಪ್ರಸಿದ್ಧ ದರ್ಗಾವಾಗಿದೆ ಹಜರತ್ ತವಕ್ಕಲ್ ಮಸ್ತಾನ್ ಶಾ ದರ್ಗಾ. ಸಾಮಾನ್ಯವಾಗಿ ತವಕ್ಕಲ್ ಮಸ್ತಾನ್ ದರ್ಗಾ ಎಂದೇ ಪ್ರಸಿದ್ಧಿ ಪಡೆದಿದ್ದು, ಇದು ಸುಮಾರು 200ರಿಂದ 250 ವರ್ಷ ಹಳೆಯ ದರ್ಗಾವೆಂದು ಇತಿಹಾಸ ಮೂಲಗಳಿಂದ ತಿಳಿಯುತ್ತದೆ. 17ನೆಯ ಶತಮಾನದಲ್ಲಿ ಬಿಜಾಪುರದಿಂದ ಬೆಂಗಳೂರಿಗೆ ಬಂದಿದ್ದ ಮೂರು ಜನ ಸೂಫಿ ಸಂತರಲ್ಲಿ ಹಜರತ್ ತವಕ್ಕಲ್ ಮಸ್ತಾನ್ ಶಾ ಸುಹರ್ವರ್ದಿಯೂ ಒಬ್ಬರು.
ಉಳಿದ ಇಬ್ಬರು ಹಜರತ್ ಮಾಣಿಕ್ ಮಸ್ತಾನ್ ಸುಹರ್ವರ್ದಿ ಮತ್ತು ಹಜರತ್ ಟಿಪ್ಪು ಮಸ್ತಾನ್ ಸುಹರ್ವರ್ದಿ ಅವರು. ಹಜರತ್ ಮಾಣಿಕ್ ಮಸ್ತಾನ್ ದರ್ಗಾ ಬೆಂಗಳೂರಿನ ಕಲಾಸಿಪಾಳ್ಯದಲ್ಲಿದ್ದು, ಮುಂದಿನ ದಿನಗಳಲ್ಲಿ ಅದರ ವಿಡಿಯೋವನ್ನು ಮಾಡುತ್ತೇನೆ. ಇನ್ನು ಹಜರತ್ ಟಿಪ್ಪು ಮಸ್ತಾನ್ ತಮಿಳುನಾಡಿಗೆ ವಲಸೆ ಹೋಗಿದ್ದರಿಂದ ಅವರ ದರ್ಗವು ತಮಿಳುನಾಡಿನ ಅರ್ಕಾಟ್ನಲ್ಲಿದೆ. ಹೈದರಾಲಿ ಅವರು ತಮ್ಮ ಮಗನಿಗೆ ಟಿಪ್ಪು ಎಂದು ಹೆಸರು ಇಡಲು ಕಾರಣ ಇದೇ ಸಂತರ ಆಶೀರ್ವಾದವಾಗಿತ್ತು ಎಂಬುದು ನಾವಿಲ್ಲಿ ಗಮನಿಸಬೇಕಾದ ಅಂಶ. ಈ ಮೂರು ಜನರು ಆಂಧ್ರದ ಪೆನಕೊಂಡದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಹಜರತ್ ಫಕೀರ್ ಸುಹರ್ವರ್ದಿಯ ಶಿಷ್ಯಂದಿರಾಗಿದ್ದರು. ಸುಹರ್ವರ್ದಿ ಅನ್ನೋದು ಒಂದು ಸೂಫಿ ಪಂಥವಾಗಿದೆ. ಸುಮಾರು 17ನೇ ಶತಮಾನದಲ್ಲಿ ಬೆಂಗಳೂರಿಗೆ ಬಂದಿದ್ದ ಇವರನ್ನು ಕೆಲವು ಚರಿತ್ರೆಗಳು ಸಹೋದರರು ಅಂತ ಹೇಳಿದರೆ, ಹೆಚ್ಚಿನವುಗಳು ಒಂದೇ ಗುರುವಿನ ಶಿಷ್ಯರು ಎಂದು ಹೇಳಿದೆ. ಆಧ್ಯಾತ್ಮಿಕತೆಯ ಅಮಲಿನಲ್ಲಿ ತೇಲುತ್ತಿದ್ದ ಇವರು ತಮ್ಮನ್ನು ತಾವು ಜನರ ಸೇವೆಗೆ ಮುಡಿಪಾಗಿಡುತ್ತಿದ್ದರು.
बहुत बाद में तीन चार
ವೀಕ್ಷಕರೇ, ಅದು ಮೈಸೂರು ನವಾಬ ಹೈದರಾಲಿಯವರು ಆಡಳಿತ ನಡೆಸುತ್ತಿದ್ದ ಕಾಲಘಟ್ಟ. ಕೆಂಪೇಗೌಡರು ಮಣ್ಣಿನಿಂದ ಕಟ್ಟಿದ್ದ ಬೆಂಗಳೂರು ಕೋಟೆಯನ್ನು ಬ್ರಿಟಿಷರ ದಾಳಿಯಿಂದ ರಕ್ಷಿಸುವುದಕ್ಕಾಗಿ ಅದರ ಗೋಡೆಗಳಿಗೆ ಕಲ್ಲು ಕಟ್ಟುವ ಕೆಲಸವನ್ನು ಶುರುವಿಟ್ಟಿದ್ದರು. ಆ ಕೆಲಸದಲ್ಲಿ ಮೂರು ಜನ ಸಂತರು ಪಾಲ್ಗೊಂಡಿದ್ದರು. ಮಾತ್ರವಲ್ಲ, ತಾವು ಮಾಡುವ ಕೆಲಸಕ್ಕೆ ವೇತನವನ್ನು ಪಡೆಯುತ್ತಿರಲಿಲ್ಲ. ಕಲ್ಲು ಕಟ್ಟುವ ಕೆಲಸ ಮುಗಿಸಿ ಕಾಟನ್ ಪೇಟೆಯ ಮಸೀದಿಯಲ್ಲಿ ಧ್ಯಾನದಲ್ಲಿ ನಿರತರಾಗಿರುತ್ತಿದ್ದರು. ಇವರನ್ನು ಗಮನಿಸಿದ ಕೋಟೆಯ ಕಿಲ್ಲಾದಾರ್ ಇಬ್ರಾಹಿಂ ಖಾನ್ ನವಾಬರಾಗಿದ್ದ ಹೈದರಾಲಿ ಅವರ ಗಮನಕ್ಕೆ ವಿಷಯವನ್ನು ತಂದಿದ್ದರು. ಆಶ್ಚರ್ಯಗೊಂಡ ಹೈದರಾಲಿ ಅವರು ಆ ಸಂತರನ್ನು ಭೇಟಿಯಾಗಿ ಅವರಿಂದ ಆಶೀರ್ವಾದವನ್ನು ಪಡೆಯುತ್ತಾರೆ. ನಂತರ ತಾವು ಮಾಡಿದ ಕೆಲಸಕ್ಕೆ ವೇತನ ಪಡೆಯಬೇಕೆಂದು ಕೇಳಿಕೊಂಡಾಗ ವೇತನ ಪಡೆಯಲು ನಿರಾಕರಿಸಿದ ಸಂತರು ಅದಕ್ಕೆ ಬದಲಾಗಿ ಕಾಟನ್ ಪೇಟೆಯಲ್ಲಿ ಒಂದು ಮಸೀದಿ ನಿರ್ಮಿಸಿ ಕೊಡುವಂತೆ ಬೇಡಿಕೆಯನ್ನಿಟ್ಟಿದ್ದರು. ಅದರಂತೆ ಹೈದರಾಲಿಯವರು 1777ರಲ್ಲಿ ಮಸೀದಿ ನಿರ್ಮಾಣದ ಕಾರ್ಯವನ್ನು ಆರಂಭ ಮಾಡಿದರು. ಆದರೆ 1782ರ ಡಿಸೆಂಬರ್ನಲ್ಲಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹೈದರಾಲಿ ಅವರ ವೀರ ಮರಣದೊಂದಿಗೆ ಅವರ ಮಗ ಮೈಸೂರು ಹುಲಿ ಖ್ಯಾತಿಯ ಟಿಪ್ಪು ಸುಲ್ತಾನರು 1783ರಲ್ಲಿ ಮಸೀದಿ ನಿರ್ಮಾಣವನ್ನು ಪೂರ್ಣಗೊಳಿಸಿದರು ಎಂದು ಅಲ್ಲಿಯ ಪುರಾತನ ಶಾಸನಗಳು ಹೇಳುತ್ತವೆ. ಈ ಸಂತರ ಸಾಂಗತ್ಯದಿಂದಾಗಿ ಹೈದರಾಲಿ ಅವರ ಜೀವನದಲ್ಲಿ ಆಧ್ಯಾತ್ಮಿಕತೆ ಗಮಲು ಹೆಚ್ಚಾಗಿದ್ದವು.
ಇನ್ನು ಕೆಲವು ಚರಿತ್ರೆಗಳ ಪ್ರಕಾರ ಹಜರತ್ ತವಕ್ಕಲ್ ಮಸ್ತಾನ್ ಶಾ ಸುಹರ್ವರ್ದಿಯವರು ಇರಾನ್ನಿಂದ ಭಾರತಕ್ಕೆ ಬಂದು ಪರ್ಷಿಯನ್ ಕುದುರೆ ವ್ಯಾಪಾರವನ್ನು ಮಾಡುತ್ತಿದ್ದರು. ನಂತರ ಆಧ್ಯಾತ್ಮಿಕತೆ ಕಡೆ ಒಲವು ತೋರಿ ಧಾರ್ಮಿಕ ಜೀವನಕ್ಕೆ ಮರಳಿದರು ಎಂದು ಹೇಳುತ್ತದೆ. ಆದರೆ ಹಜರತ್ ತವಕ್ಕಲ್ ಮಸ್ತಾನ್ ಶಾ ಅವರ ಕುಟುಂಬ ಜೀವನದ ಬಗ್ಗೆ ಯಾವುದೇ ರೀತಿಯ ಉಲ್ಲೇಖಗಳು ಕಂಡುಬಂದಿಲ್ಲ. ಸೂಫಿಗಳು ಹೆಚ್ಚಾಗಿ ಕುಟುಂಬ ಜೀವನಕ್ಕಿಂತ ಆಧ್ಯಾತ್ಮಿಕ ಜೀವನಕ್ಕೆ ಒತ್ತು ಕೊಡುತ್ತಿದ್ದರಿಂದ ಜನರ ಸೇವೆ, ಶಾಂತಿ ಮತ್ತು ಧಾರ್ಮಿಕ ಸಾಮರಸ್ಯಗಳು ಹೆಚ್ಚಾಗಿ ಕಾಣಸಿಗುತ್ತದೆ. ಟಿಪ್ಪು ಸುಲ್ತಾನರ ಆಡಳಿತ ಕಾಲದಲ್ಲಿ ಹಜರತ್ ತವಕ್ಕಲ್ ಮಸ್ತಾನ್ ಶಾ ಸುಹರ್ವರ್ದಿಯವರು ತಮ್ಮ ಐಹಿಕ ಜೀವನವನ್ನು ಕೊನೆಗೊಳಿಸುತ್ತಾರೆ. ಅವರನ್ನು ಕಾಟನ್ಪೇಟೆ ಮಸೀದಿ ಅಂಗಳದಲ್ಲಿ ದಫನ್ ಮಾಡಲಾಗುತ್ತದೆ. ನಂತರ ಟಿಪ್ಪು ಸುಲ್ತಾನರು ಸಂತರ ಸಮಾಧಿಯವರ ಮೇಲೆ ದರ್ಗಾವನ್ನು ನಿರ್ಮಾಣ ಮಾಡುತ್ತಾರೆ ಎಂದು ದಾಖಲೆಗಳು ಹೇಳುತ್ತವೆ. ಬದುಕಿದ್ದಾಗಲೂ ಇವರು ಜಾತಿ ಮತ ಭೇದವಿಲ್ಲದೆ ಜನರ ಸೇವೆಯನ್ನು ಮಾಡುತ್ತಿದ್ದರು. ಅದರಿಂದಲೇ ಇಂದಿಗೂ ಅವರ ದರ್ಗಾದ ಬಳಿ ಜಾತಿ ಮತದ ಹಂಗಿಲ್ಲದೆ ಜನರು ಬಂದು ಭೇಟಿ ಕೊಡುವುದು ತಾವು ಗಮನಿಸಬಹುದು. ಹೆಚ್ಚಾಗಿ ಆರೋಗ್ಯ, ದೃಷ್ಟಿ ಸಮಸ್ಯೆಗಳಂತಹ ವಿಚಾರಗಳಿಗೆ ಇಲ್ಲಿ ಪರಿಹಾರ ಲಭಿಸುತ್ತದೆ. ಹಿಂದೂ ಮುಸ್ಲಿಂ ಸಾಮರಸ್ಯದ ಬದುಕಿಗೆ ತವಕ್ಕಲ್ ಮಸ್ತಾನ್ ಶಾ ದರ್ಗಾ ಕೈಗನ್ನಡಿಯಂತಿದೆ. ಯಾಕೆಂದರೆ ಇಲ್ಲಿಯ ಒಂದು ವಿಶೇಷವೆಂದರೆ ಭಾವೈಕ್ಯದ ಸಂಕೇತವೆಂಬಂತೆ ಬೆಂಗಳೂರಿನಲ್ಲಿ ಪ್ರತಿ ವರ್ಷ ನಡೆಯುವ ಕರಗದ ಸಂದರ್ಭದಲ್ಲಿ ಕರಗಧಾರಿಗಳು ಮೊದಲು ಈ ದರ್ಗಾಕ್ಕೆ ಬಂದು ಅಲ್ಲಿ ಧೂಪಾರತಿ ಸ್ವೀಕರಿಸಿ ನಂತರ ನಗರದ ಪ್ರದಕ್ಷಿಣೆಯನ್ನು ಹೊರಡುತ್ತಾರೆ. ಕರಗಧಾರಿಯಾಗುವ ವೀರಕುಮಾರನು ಕರಗೋತ್ಸವದ 3 ದಿನದ ಮುಂಚೆ ಇಲ್ಲಿನ ಮುಜವ್ವಿರ್ ಅಂದರೆ ಪೂಜಾರಿಗಳೊಂದಿಗೆ ಲಿಂಬೆಹಣ್ಣನ್ನು ಮಂತ್ರಿಸಿ ಪರಸ್ಪರ ಬದಲಾಯಿಸಿಕೊಳ್ಳುವುದು ವಾಡಿಕೆ. ಈ ಸಂಪ್ರದಾಯದ ಬಗ್ಗೆ ಕೆಲವು ಬಲಪಂಥೀಯವಾದಿಗಳು 3 ವರ್ಷಗಳ ಹಿಂದೆ ಚಕಾರು ಎತ್ತಿದ್ದರು. ರಾಜ್ಯವಿಡೀ ಹಿಜಾಬು, ಹಲಾಲು, ಜಟ್ಕಾ ಬಾಯ್ಕಟ್ ಬೆಂಕಿಯಲ್ಲಿ ಬೇಯುತ್ತಿದ್ದರೂ ಕರಗ ಆಚರಣೆಯಲ್ಲಿ ಯಾವುದೇ ಬದಲಾವಣೆ ಆಗದ್ದು ಇಲ್ಲಿಯ ಸಾಮರಸ್ಯದ ಇತಿಹಾಸವನ್ನು ಎತ್ತಿ ಹೇಳುತ್ತದೆ. ಇನ್ನು ತವಕ್ಕಲ್ ಮಸ್ತಾನ್ ದರ್ಗಾದ ಹತ್ತಿರವೇ ಇನ್ನೆರಡು ಸಂತರ ಸಮಾಧಿ ಇದ್ದು ಅದು ಅವರ ಶಿಷ್ಯಂದರ ಸಮಾಧಿ ಎಂದು ಭಾವಿಸುತ್ತೇನೆ. ಈ ಬಗ್ಗೆ ಯಾವುದೇ ದಾಖಲೆಗಳು ಇಲ್ಲದರಿಂದ ಅದರ ಬಗ್ಗೆ ಮಾಹಿತಿ ಗೊತ್ತಿದ್ದವರು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸಾಧ್ಯವಾದವರು ಈ ದರ್ಗಕ್ಕೆ ಭೇಟಿ ನೀಡಲು ಪ್ರಯತ್ನಿಸಿ. ಸಾಮಾನ್ಯವಾಗಿ ಬೆಳಗಿನ ಅಜಾನ್ ನಂತರ ತೆರೆದು 11, 11:30 ದರ್ಗಾದ ಬಾಗಿಲು ಮುಚ್ಚುತ್ತದೆ. ವಿಶೇಷ ದಿನಗಳಲ್ಲಿ ತಡರಾತ್ರಿಯವರೆಗೂ ತೆರೆದಿರುತ್ತದೆ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಕಾರ್ಯ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಮುಂದೆ ಯಾವ ಜಾಗದ ಬಗ್ಗೆ ವಿಡಿಯೋ ಬೇಕೆಂದು ಕಮೆಂಟ್ ಬಾಕ್ಸ್ ಅಲ್ಲಿ ವಿಡಿಯೋ ಶೇರ್ ಮಾಡೋದರ ಮೂಲಕ ನಿಮ್ಮವರಿಗೂ ಮಾಹಿತಿಯನ್ನು ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ.